ಉತ್ತರ ಕರ್ನಾಟಕದಲ್ಲಿ ಮಹದಾಯಿ, ಕಳಸಾ ಬಂಡೂರಿ ಇದುವರೆಗೂ ಕೇಂದ್ರ ಸರ್ಕಾರ ಗಮನ ಕೊಡಲಿಲ್ಲ. ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಪರ ನಿಂತಿದ್ದಾರೆ. ನಾನು ನಿಮಗೆ ಹೇಳ್ತೀನಿ, ಇವತ್ತು ಬಹಳ ಗಂಭೀರವಾದಂಥ ಪರಿಸ್ಥಿತಿ ರಾಜ್ಯದಲ್ಲಿ. ಸಮಗ್ರ ಕನ್ನಡಿಗರ ಬೇಡಿಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು, ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಲೇಬೇಕು, MES ನಿಷೇಧ ಆಗಲೇಬೇಕು, ಶಿವಸೇನೆ ಗಡೀಪಾರ್ ಆಗಲೇಬೇಕು, ಸಾಂಬಾಜಿ ಪ್ರತಿಮೆ ಬೇಡವೇ ಬೇಡ, ಕನ್ನಡ ಕಂಡಕ್ಟರ್ ಮೇಲೆ ಏಟು. ಕನ್ನಡಿಗರೇ ಎಚ್ಚರವಾಗಿ ಏಳಿ, ಎದ್ದೇಳಿ, ಎಚ್ಚರವಾಗಿ ನಾಡಿಗಾಗಿ, ಕನ್ನಡಕ್ಕಾಗಿ ಸಮಗ್ರ ಕನ್ನಡಿಗರು ಒಂದಾಗಬೇಕಾಗಿದೆ. ಒಟ್ಟಾರೆ 22ನೇ ತಾರೀಕು ಕನ್ನಡಿಗರ ಬಂದ್.
ಸರ್, ಈಗ ರಾಜಕಾರಣದ ತರ ಕನ್ನಡ ಪರ ಸಂಘಟನೆ ಹೋರಾಟದಲ್ಲೂ.
ಉತ್ತರ ಕರ್ನಾಟಕದಲ್ಲಿ ಮಹದಾಯಿ, ಕಳಸಾ ಬಂಡೂರಿ ಇದುವರೆಗೂ ಕೇಂದ್ರ ಸರ್ಕಾರ ಗಮನ ಕೊಡಲಿಲ್ಲ. ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಪರ ನಿಂತಿದ್ದಾರೆ. ನಾನು ನಿಮಗೆ ಹೇಳ್ತೀನಿ, ಇವತ್ತು ಬಹಳ ಗಂಭೀರವಾದಂಥ ಪರಿಸ್ಥಿತಿ ರಾಜ್ಯದಲ್ಲಿ. ಸಮಗ್ರ ಕನ್ನಡಿಗರ ಬೇಡಿಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು, ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಲೇಬೇಕು, MES ನಿಷೇಧ ಆಗಲೇಬೇಕು, ಶಿವಸೇನೆ ಗಡೀಪಾರ್ ಆಗಲೇಬೇಕು, ಸಾಂಬಾಜಿ ಪ್ರತಿಮೆ ಬೇಡವೇ ಬೇಡ, ಕನ್ನಡ ಕಂಡಕ್ಟರ್ ಮೇಲೆ ಏಟು. ಕನ್ನಡಿಗರೇ ಎಚ್ಚರವಾಗಿ ಏಳಿ, ಎದ್ದೇಳಿ, ಎಚ್ಚರವಾಗಿ ನಾಡಿಗಾಗಿ, ಕನ್ನಡಕ್ಕಾಗಿ ಸಮಗ್ರ ಕನ್ನಡಿಗರು ಒಂದಾಗಬೇಕಾಗಿದೆ. ಒಟ್ಟಾರೆ 22ನೇ ತಾರೀಕು ಕನ್ನಡಿಗರ ಬಂದ್.